ಪಾತೆರ ಜಿಂಡ ನೇರ್ಪೇರು ಎರಡು ಮಾತು ಆಡಲಿಲ್ಲ ಅಂದರೆ ಹಿಡ್ಕೊಳ್ಳಿ, ನನಗೆ ಭಯ ಆಗ್ತಿದೆ. ಇಲ್ಲಿ ಸುನಾಮಿ ಕಿಟ್ಟಿ ಬಗ್ಗೆ ಮಾತಾಡಬೇಕು ಅಂದರೆ, ಆ ಹುಡುಗ ಪವಿತ್ರ ಜಲದಲ್ಲಿ ಮಿಂದೆದ್ದು ಬಂದಂಥ ಹುಡುಗನಾಗಿ ಈ ಚಿತ್ರದಲ್ಲಿ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಹಾಗೆಯೇ ತಾಯಿ ಪ್ರೀತಿಯ ನಾನು ಮಗಳು ಅಂತ ಕರೆಯುವ ಚರಿಷ್ಮಾ ತನ್ನ ಹಂತವನ್ನು ಮೀರಿ ಬಹಳ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಸೌಜನ್ಯ ಇರ್ಬೋದು, ಯತಿಯನ್ನ ಇರ್ಬೋದು, ಮುನಿ ಸರ್ ಇರ್ಬೋದು, ಇಲ್ಲಿರುವಂಥ ಅಷ್ಟು ಕಲಾವಿದರು ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಈಗ ನೀವು ಈ ಟ್ರೈಲರ್ ನೋಡ್ತಾ ಇದ್ರೆ ಬಿಗಿನಿಂಗಲ್ಲಿ ಒಂದು ವಾಯ್ಸ್ ಬರುತ್ತೆ, ಈ ಕಾಡು 30 ವರ್ಷ ಅದು ಇದು ಅಂತ. ಆ ಧ್ವನಿ ಯಾರ್ದು ಅಂತ ತುಂಬ ದಿನಗಳಿಂದ ನಾನು ಡಬ್ಬಿಂಗ್ ಹೋದಾಗೆಲ್ಲ ಯೋಚನೆ ಮಾಡ್ತಿದ್ದೆ, ಯಾರು ಅಂತ. ಯಾರು ಅಂತ ನಂಗೆ ಗೊತ್ತಾದ್ರೆ ಇರಲಿಲ್ಲ. ಈಗ ಗೊತ್ತಾಯಿತು, ಅದು ನಮ್ಮ ಒರಟ ಶ್ರೀ ಸರ್ ಕೊಟ್ಟಿರೋ ಧ್ವನಿ ಅಂತ. ಒರಟ ಸರ್, ತಮ್ಮ ಅಭ್ಯಂತರ ಏನು ಇಲ್ಲದೆ ಇದ್ದರೆ ಅದೊಂದು ಧ್ವನಿಯನ್ನು ಇಲ್ಲಿ ಇವರ ಮುಂದ್ಗಡೆ ನಮ್ಮ ಪತ್ರಿಕಾ ಮಿತ್ರರ ಮುಂದೆ ಒಂದು ಸಲ ಹೇಳ್ಬೋದಾ? ದಯವಿಟ್ಟು ದಯವಿಟ್ಟು.
ಸುತ್ತಲೂ ಬೆಟ್ಟ ಕಾಡು, ಕಾಡಿನ ಮಧ್ಯೆ ಒಂದು ಕೋಟೆ. ಕೋಟೆ ಕಟ್ಟೋಕೆ ನೂರಾರು ಜನರ ಮಾರಣ ಹೋಮ. ಇದಕ್ಕೆಲ್ಲ ಆಶೀರ್ವಾದ ಮಾಡಿರೋದು ನೀನು ತಾಯೇ. Thank you.
Super sir, super super.
Thank you, thank you Orata sir. ಕೊನೆಯದಾಗಿ ಒಂದು ಮಾತು. ಕೆಲವು ತಿಂಗಳುಗಳ ಹಿಂದೆ ಒಬ್ಬ ಕಲಾವಿದರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಕನ್ನಡದಲ್ಲಿ ಕತೆಗಾರರು ಇಲ್ಲ ಅಂತ. ಪಾಪ ಅವರಿಗೆ ನೆನಪಿಲ್ಲ ನಮಗೆ 9 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅನ್ನೋದು. ಕತೆಗಾರರು ಇಲ್ಲದೆ, ಬರಹಗಾರರು ಇಲ್ಲದೆ ಕನ್ನಡಕ್ಕೆ 9 ಜ್ಞಾನಪೀಠ ಪ್ರಶಸ್ತಿ ಬರೋದಕ್ಕೆ ಸಾಧ್ಯವೇ ಇಲ್ಲ. ಆ ಕಲಾವಿದರಿಗೆ ಈ ವೇದಿಕೆಯ ಮುಖಾಂತರ, ನನ್ನ ಪತ್ರಿಕಾ ಬಳಗದ ನನ್ನ ಮಾಧ್ಯಮ ಮಿತ್ರರ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನೀವು ಮತ್ತು ನಿಮಗೆ ಬೆನ್ನೆಲುಬಾಗಿ ನಿಂತು ನಿಮ್ಮ ಹತ್ರ ಹೇಳಿಸಿದಂಥವರು ದಯವಿಟ್ಟು ಕೋರ ನೋಡಿ, ಆಮೇಲೆ ನೀವು ಮಾತಾಡಿ. ಕನ್ನಡದಲ್ಲಿ ಕತೆಗಾರರು ಇದ್ದಾರೋ ಇಲ್ಲೋ ಅನ್ನೋದನ್ನು ಆಮೇಲೆ ಮಾತಾಡಿ ಅಂತ ಕೇಳ್ಕೊತೀನಿ. Thank you.
Thank you Math sir. ಒರಟ.